ಏನು ಅಭಿವೃದ್ಧಿ ಪಡಿಸೋದು? ಒಂದು ಮೆಟ್ಲೋ ಎರಡು ಮೆಟ್ಲೋ ಫುಟ್ಪಾತ್ ಆಗಿ ಇಕ್ಕೊಂಡು ತನ್ನ ಅಂಗಡಿಗೆ ವ್ಯಾಪಾರ ಮಾಡ್ಕೊಳೋ ಅಂತವ್ರನ್ನ ಫುಟ್ಪಾತ್, ನಾನು ಫುಟ್ಪಾತ್ ಎರಡು ಮೆಟ್ಲು ಮೂರು ಮೆಟ್ಲು ಕಿತ್ತಾಕಿ ನೀನು ಅಂಗಡಿ ಒಳಕ್ ಹೋಗಿ ಬಿದ್ದಂಥದ್ದು ಕೆಲಸ ಮಾಡೋದ? ಅಭಿವೃದ್ಧಿ ಅದ ಮಾಡೋದು? ಮಾಡೋವಾಗೆ ಅಭಿವೃದ್ಧಿ ಜ್ಞಾನ ಇರಲ್ಲ. ಮಾಡೋವಾಗೆ ಮೋರಿ ಮಾಡಿ ಇದ್ ಕಡೆ ಅದ್ ಕಡೆ ಕನ್ವೆಂಟ್ ಮೋರಿ ಮಾಡಿ ಮೋರಿ ಮೇಲೆ ಹಾಕಿದ್ರೆ ಯಾರು ಬರ್ತಾರೆ? ಊರು ಅಭಿವೃದ್ಧಿ ಮಾಡೋವಾಗ ನೀವು ಹಿಂದೆನೆ ಇದ್ರಲ್ಲ, ಡಬಲ್ ರೋಡ್ಗಳಾಗವಾಗ ಎರಡು ಕಡೆ ಮೋರಿ ಮಾಡಿ ಮೋರಿ ಮೇಲೆ ಸ್ಲಾಬ್ ಹಾಕ್ಸಿದ್ರೆ ಯಾರು ಬರ್ತಾರೆ? ಮೋರಿ ಮಾಡೋದಿನಕ್ಕೆ ದೊಡ್ಡ ಆ ಮೋರಿನಿಂದ ಯಾರು ಆಚೆ ಬರ್ಕೂಡ್ದು ಅಂತ. ಇವತ್ತು ನಿಮ್ಗೆ ಇಷ್ಟಾನುಸಾರ ಇವತ್ತು ಪಬ್ಲಿಕ್ ಆಗಿ ವ್ಯಾಪಾರ ಮಾಡಿಕೊಂಡು 10 ರೂಪಾಯಿ 20 ರೂಪಾಯಿ ಜೀವನ ಮಾಡೋ ಅಂಥವ್ರನ್ನ ಇವತ್ತು ಅವ್ರ ಮೆಟ್ಲೊಡಿ, ಅವ್ರ ಶೀಟ್ ಹೊಡಿ, ಅವ್ರ ವ್ಯವಸ್ಥೆ ಇರು. ಕಾರ್ಯಗತವಾಗಿ ನೀವು ಯಾರೋ ಮಾಡ್ಕೊಂಡೋಗ 100 ಜನ 1000 ಜನ ಮಾಡ್ಕೊಳೋ ತನಕ ಬಿಟ್ಟು ಇವತ್ತು ಮಾಡೋ ಕೆಲ್ಸಕ್ಕೆ ಒಬ್ಬನೇ ಮಾಡ್ಕೊಂಡೋಗಿ ಯಾವನ ನಾವು ಒಂದು ಒಬ್ಬಂದು ಹೊಡೆದಿದ್ರೆ ಇವತ್ತು ನಗರಸಭೆ ನಿಮ್ದು ಅವತ್ತಿಂದ ಇವತ್ತು ತನಕ ನಿಮ್ಮಂಡವರಲ್ಲೇ ಇತ್ತಲ್ಲ, ಯಾಕೆ ಅದನ್ನ ನಡೆದಿಲ್ಲ? ನಿಮ್ಮ ಎಲೆಕ್ಷನ್ಗಳಿಗೋಸ್ಕರ ನೀವು ಅಲ್ಲಿ ಕಾಂಟ್ರಾಕ್ಟ್ಗಳು ಮಾಡ್ಕೊಳೋದೋಸ್ಕರ ನೀವು ಇಲ್ಲಿ ಚಿಂತಾಮಣಿ ಜನಕ್ಕೆ ಕಾಂಟ್ರಾಕ್ಟ್ ಕೊಡಿದ್ರೆ 8 ಕೋಟಿ 10 ಕೋಟಿ ಕಾಂಟ್ರಾಕ್ಟ್ಗಳು ಪ್ಯಾಕೇಜ್ ಮಾಡಿ ಕೊಡೋದಕ್ಕೋಸ್ಕರ ಏನೋ ಒಂದು ನೆಪ ತೆಗಿ ನಾನು ಇಂಪ್ರೂವ್ಮೆಂಟ್ ಮಾಡ್ತಾ ಇದ್ದೀನಿ. ಇಲ್ಲಿನವ್ರಿಗೆ ಮಾಡಿದ್ರೆ 10 ರೂಪಾಯಿ ಗೊತ್ತಾಗುತ್ತಲ್ಲ ನಿಮಗೆ. ಎಲ್ಲೋ ಆಂಧ್ರದವ್ರಿಗೆ ಕಾಂಟ್ರಾಕ್ಟ್ಗಳು ದೊಡ್ಡ ದೊಡ್ಡ ಕಾಂಟ್ರಾಕ್ಟ್ಗಳು ಕೊಟ್ಟು ಮೊತ್ತಗಳು ನೀವು ಕಮಿಷನ್ ತಗೊಳೋದಕ್ಕೋಸ್ಕರ ನಿಮ್ಗೆ ಕೆಲಸ ಬೇಕು, ನಾನು ಅಭಿವೃದ್ಧಿ ಮಾಡ್ತಾ ಇದ್ದೀನಿ ಅಂತ. ಇಷ್ಟು ಬಿಟ್ಟರೆ ಅಭಿವೃದ್ಧಿ ಮಾಡಿದ ಮೇಲೆ 10 ಜನಕ್ಕೆ ಉಪಯೋಗ ಬೀಳೋ ಅಂಥದ್ದು ಬೇಕು. 10 ಜನಕ್ಕೆ ಅನ್ಯಾಯ ಮಾಡಿ ಅಭಿವೃದ್ಧಿ ಅಭಿವೃದ್ಧಿ ಅಲ್ಲ. ಅದು ಅವ್ರಿಗೆ ಮನಸ್ಸಾಕ್ಷಿ ಇರ್ಬೋದು, ಅವ್ರಿಗೆಲ್ಲ ಗೊತ್ತಿರ್ತದೆ, ಅವ್ರಿಗೆ ಗೊತ್ತಿರ್ತದೆ. ಅವಕ್ಕೆಲ್ಲ ಕೈ ಹಾಕೋದು ತಪ್ಪು.
ಅಂದ್ರೆ ಫುಟ್ಪಾತ್.